ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಯಾವ ರಾಷ್ಟ್ರದಲ್ಲಿ ನಡೆದಿರುವ ಘಟನೆ ಅಂತ ದಯವಿಟ್ಟು ನನ್ನನ್ನು ಕೇಳಬೇಡಿ. ಇದು ಭಾರತದಲ್ಲಿಯೇ ನಡೆದದ್ದು, ಬಹುಸಂಖ್ಯಾತ ಹಿಂದೂಗಳಿರುವಂಥ ನಾಡಿನಲ್ಲಿ ನಡೆದದ್ದು ಮತ್ತು ಇಲ್ಲಿ ಅಲ್ಪಸಂಖ್ಯಾತರು ಎನಿಸ್ಕೊಂಡಿರುವಂಥವರು ಬಹುಸಂಖ್ಯಾತ ವ್ಯಕ್ತಿಯ ಮೇಲೆ ನಡೆಸಿದಂಥ ಅಟ್ಟಹಾಸ, ದೌರ್ಜನ್ಯ ಮತ್ತು ದಬ್ಬಾಳಿಕೆ ಕುರಿತಾದಂಥ ಘಟನೆ. ಈತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೆ ಪೊಲೀಸರು ಕೇಸನ್ನು ರಿಜಿಸ್ಟರ್ ಮಾಡ್ಕೊಳ್ಳೋದಿಲ್ಲ, ಎಫ್ ಐ ಆರ್ ಹಾಕೋದಿಲ್ಲ. ಕೊನೆಗೆ ಕೋರ್ಟ್ಗೆ ಹೋಗಿ ಕೇಸನ್ನು ಮಾಡಿಸಬೇಕಾಗತ್ತೆ. ತದನಂತರ ಇದ್ರ ಕುರಿತು ತನಿಖೆ ಶುರುವಾಗತ್ತೆ. ನೋಡಿ, ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಸಾವಿರ ಜನ ಮುಸಲ್ಮಾನರು ಇರುವಂಥ ಒಂದು ಪ್ರದೇಶದಲ್ಲಿ ಒಬ್ಬ ಹಿಂದೂ ಬದುಕಲಿಕ್ಕೆ ಭಾರಿ ಸಹ ಕಷ್ಟ, ತ್ರಾಸದಾಯಕ, ಆಗಲಾರದ ವಿಚಾರ. ಆದರೆ ಸಾವಿರ ಹಿಂದೂಗಳಿರುವಂಥ ಬಡಾವಣೆಯಲ್ಲಿ ಒಬ್ಬ ಮುಸಲ್ಮಾನ ಅತ್ಯಂತ ಸುರಕ್ಷಿತವಾಗಿರಬಹುದು. ಇದು ಭಾರತದಲ್ಲಿ ಇರುವಂಥ ವಿದ್ಯಮಾನ. ಒಬ್ಬ ಒಂದೇ ಒಂದು ಹಿಂದೂ ಕುಟುಂಬ ಹೋಗಿ ಮುಸಲ್ಮಾನರ ಪ್ರದೇಶದಲ್ಲಿ ಇದ್ದು ತೋರಿಸ್ಬಿಡ್ಲಿ ನೋಡೋಣ, ಸಾಧ್ಯ ಆಗತ್ತಾ ಅಂತ. ಸಹಿಷ್ಣುತೆ ಎನ್ನುವುದು ಕೇವಲ ಭಾರತೀಯರಲ್ಲಿ ಹಿಂದೂಗಳಿಗೆ ಮಾತ್ರ ಸೀಮಿತ ಆಗಿರುವುದೇ ವಿನಃ ಬೇರೆದವರಿಗೆ ಇದನ್ನು ಯಾರೂ ಹೇಳುವುದಿಲ್ಲ. ಯಾಕೆ ಇಷ್ಟು ಖೇದವಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಒಬ್ಬ ಹಿಂದೂ ದಲಿತನಿಗೆ ಒಂದು ಇಸ್ಲಾಮಿ ಯೂನಿವರ್ಸಿಟಿಯಲ್ಲಿ ಯಾವ ರೀತಿಯ ಕಿರುಕುಳ ಕೊಡಲಾಗತ್ತೆ, ಯಾವ ರೀತಿ ಆತನನ್ನು ಮತಾಂತರ ಆಗಲಿಕ್ಕೆ ಪ್ರಚೋದನೆಯನ್ನು ಮಾಡಿ ಆತನನ್ನು ಇನ್ನಿಲ್ಲದ ಹಾಗೆ ನರಕ ಸದೃಶ ಬದುಕು ಮಾಡಲಿಕ್ಕೆ ಪ್ರೇರಿಸುತ್ತದೆ ಅನ್ನೋದಕ್ಕೆ ಈ ಮಾತನ್ನು ಹೇಳ್ತಾ ಇರೋದು. ಈತನ ಹೆಸರು ರಾಮ್ ನಿವಾಸ್ ಸಿಂಗ್ ಅಂತೇಳಿ. JamiaMilliaIaUniversity ದಿಲ್ಲಿ, ಅಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರು, ಹ್ಯೂಮನ್ ಬಿಹೇವಿಯರ್ ಸೈನ್ಸ್ನಲ್ಲಿ ಈತ ಪಾಠವನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ. ಈತ ದಲಿತ, ವಾಲ್ಮೀಕಿ ಜನಾಂಗಕ್ಕೆ ಸೇರಿದಂಥ ವ್ಯಕ್ತಿ. ಈತನನ್ನು JamiaMilliaIaUniversity ಅಂದರೆ ನಿಮ್ಗೆ ಗೊತ್ತು, ಇದು ಇಸ್ಲಾಂ ಬಂಧುಗಳಿರುವಂಥ ಜಾಗ ಇದು. ಈ ಬಂಧುಗಳಿಗೆ ಈತನಿಗೆ ಏನು ಮಾಡ್ತಾರಂದ್ರೆ ಇನ್ನಿಲ್ಲದ ಹಾಗೆ ಕಿರುಕುಳವನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ಯಾವ ರೀತಿ ಕಿರುಕುಳ ಕೊಡ್ತಾರೆ? ಈತ ತನ್ನ ಕೆಲಸ ಕಾರ್ಯಗಳನ್ನು ನಿಭಾಯಿಸಲಿಕ್ಕೆ ಆಗಿರಬಾರ್ದು, ಆ ರೀತಿಯ ಕಿರುಕುಳ ಕೊಡೋದು. ಮತ್ತು ಈತನಿಗೆ ಹೇಳೋದು, ನೀನು ಏನಾದರೂ ಇದೇ ಇನ್ಸ್ಟಿಟ್ಯೂಷನ್ನಲ್ಲಿ ಕೆಲಸ ಮಾಡಬೇಕು, ಮುಂದುವರ್ಸ್ಕೊಂಡು ಹೋಗಬೇಕು ಅಂತಿದ್ದರೆ ನೀನು ನನ್ನ ಕೆಲಸದಿಂದ ವಜಾ ಮಾಡಬಾರ್ದು ಅಂದರೆ ನೀನು ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಬೇಕು, ನೀನು ಇಮಾನ್ ರಖನ, ಇಸ್ಲಾಂ ಪೆ ಇನಾಮ್ ಇನಾಮ್ ರಖ ಇಮಾನ್ ರಖನ ಅಂತ.
ಇಸ್ಲಾಂ ಧರ್ಮದ ಮೇಲೆ ನಂಬಿಕೆಯನ್ನು ಇಡಬೇಕು ಅಂತ ಹೇಳೋದು. ಯಾರು ಹೇಳ್ತಾರೆ? ಅಲ್ಲಿಯ ರಿಜಿಸ್ಟ್ರಾರ್ ಅಂತ NazimHussainAlJafri ಅಂತ ಈತನ ಹೆಸರು. ಈ NazimHussainAlJafri ಯಾವ ರೀತಿ ಈತನ ಕಿರುಳ ಕಿರುಕುಳ ಕೊಡ್ತಾನೆ ಅಂದರೆ, ಈತನ ಸುಳ್ಳು ಸುಳ್ಳೇ ಶೋಕಾಸ್ ನೋಟಿಸ್ ಕೊಡೋದು, ಈತ ಕಾಲೇಜಿಗೆ ಬಂದರೂ ಬಂದಿಲ್ಲ ಅಂತ ದಾಖಲಾತಿಗಳನ್ನ ತಿದ್ದೋದು, ಈತನನ್ನು ಕೆಲಸದಿಂದ ವಜಾ ಮಾಡ್ಲಿಕ್ಕೆ ಬೇಕಾದಂಥ ದಾಖಲಾತಿಗಳನ್ನ ಸೃಷ್ಟಿಸುವುದು, ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಇರ್ತಾನೆ. ಈತನಿಗೆ ಕುಮ್ಮಕ್ಕು ಕೊಡೋದು ಯಾರ ಜೊತೆಗೆ? ಇನ್ನೊಬ್ಬ NasimHaider ಎನ್ನುವಂಥ ಡೆಪ್ಯೂಟಿ ರಿಜಿಸ್ಟ್ರಾರ್ ಜೊತೆಗೆ ಪ್ರೊಫೆಸರ್ ಶಹೀದ್ ತಲೆ ತಸ್ಲೀಮ್ ಅಂತೇಳಿ ಮೂರು ಜನ ಸೇರಿ ಈತನಿಗೆ ಇರುವಂಥ ಜಾಮಿಯಾ ಮಿಸ್ಲಿಯಾ ಮಿಲಿಯಾ ಇಸ್ಲಾಂ ಯೂನಿವರ್ಸಿಟಿಯಲ್ಲಿರುವಂಥ ಎಲ್ಲರೇ ಏನಿದಾರಲ್ಲ, ಇವರೆಲ್ಲರೂ ಅಲ್ಲಿ ಯಾರು ಇತರೆ ಜಾತಿಯವರು ಅಲ್ಲಿ ಆ ಧರ್ಮದವರು ಇರಬಾರ್ದು ಅನ್ನುವಂಥ ಒಂದು ಮನಸ್ಥಿತಿಯನ್ನು ಹೊಂದಿರುವಂಥ ಜನ. ಆದರೆ ಭಾರತ ಸರ್ಕಾರದ ನಿಯಮಾನುಸಾರ ಈ ರೀತಿ ಕೆಲಸ ಕೊಡಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಆಗ ಅನಿವಾರ್ಯತೆ ಬಂದ ಸಂದರ್ಭದಲ್ಲಿ ಈ ಒಬ್ಬ ದಲಿತರಿಗೆ ಕೆಲಸ ಸಿಕ್ಕಿರತ್ತೆ. ಸಿಕ್ಕಂಥ ವ್ಯಕ್ತಿಯನ್ನು ಹೇಗಾದರೂ ಮಾಡಿ ಮತಾಂತರ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಚೋದನೆಯನ್ನು ನೀಡ್ತಾ ಇರ್ತಾರೆ. ಈತ ಹೇಳ್ತಾನೆ ರಾಮ್ ನಿವಾಸ್ ಸಿಂಗ್, ನೋಡಪ್ಪ ನೀನು ಬ ನೀನೊಬ್ಬ ಬ ಅವನು ಕರೆಯೋದು ಯಾವ ರೀತಿ ಬರ್ತಾರ, ಜಾತಿಯನ್ನು ಆತನ ಉದ್ದೇಶಿಸಿ ಆತನನ್ನು ಬಯತ್ತ, ನೀನೊಬ್ಬ ಭಂಗಿ, ನಿನ್ನಂಥ ಭಂಗಿಗೆ ಹಿಂದೂ ಧರ್ಮದಲ್ಲಿ ಯಾವುದೇ ಬೆಲೆ ಇಲ್ಲ ನಿನಗೆ, ನಿನ್ನನ್ನು ಅಸ್ಪೃಶ್ಯನನ್ನಾಗಿ ಕಾಣ್ತಾರೆ, ನಿನಗೆ ಸಮಾಜದಲ್ಲಿ ಸ್ಥಾನಮಾನ ಯಾವುದೂ ಇರೋದಿಲ್ಲ, ನೀ ಜೀವಮಾನ ಪರ್ಯಂತ ಭಂಗಿಯಾಗಿ ಉಳಿತೀಯ, ನಿನ್ನ ಮಕ್ಕಳು ಮರಿ ಎಲ್ಲ ಭಂಗಿ ಆಗ್ತಾರೆ, ಅದ್ರ ಬದಲು ನೀನು ಇಸ್ಲಾಂ ಧರ್ಮಕ್ಕೆ ಬಂದ್ಬಿಡು, ಬಂದುಬಿಟ್ರೆ ನಿನಗೆ ಈ ರೀತಿ ಭಂಗಿ ಅನ್ಸ್ಕೊಳ್ಳುವಂಥ ದಲಿತ ಅನ್ಸ್ಕೊಳ್ಳುವಂಥ ಅಗತ್ಯತೆ ಇರೋದಿಲ್ಲ. ಒಂದು ವೇಳೆ ನೀನು ಕನ್ವರ್ಟ್ ಆಗದೆ ಹೋದರೆ, ಮತಾಂತರ ಆಗದೆ ಹೋದರೆ ನಿನ್ನ ಕೆಲಸಕ್ಕೆ ಕಳ್ಕೊಳ್ಳೋದು ಗ್ಯಾರಂಟಿ. ನಿನ್ನ ಹೆಂಗಾದ್ರೂ ಮಾಡಿ ನಿನ್ನ ಸಸ್ಪೆಂಡ್ ಮಾಡಿ ಉಚ್ಚಾಟನೆ ಮಾಡಿ ಇಲ್ಲಿ ಕೆಲಸ ಮಾಡಲಾರ್ದಂಗೆ ಮಾಡ್ತೀವಿ. ಇದೇ ರೀತಿ ಇನ್ನೊಂದು ಕುಟುಂಬಕ್ಕೆ ಒಬ್ಬ ಉದ್ಯೋಗಿಗೆ ಇದೇ ರೀತಿ ಅವರು ಇನ್ನಿಲ್ಲದ ಹಾಗೆ ಉಪಟಳವನ್ನು ಕೊಡ್ತಾ ಇರ್ತಾನೆ ಕೊಡ್ತಾ ಇರ್ತಾರೆ ಮೂರು ಜನ. ಆತ ಏನು ಮಾಡ್ತಾನೆ, ಇನ್ನು ಅನಿರ್ವಾಹವಾಗಿ ಇನ್ನು ಬದುಕಬೇಕಲ್ಲ, ಹೊಟ್ಟೆಪಾಡು ಅನ್ನುವಂಥ ಕಾರಣಕ್ಕೋಸ್ಕರ ಆತ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಿಬಿಡ್ತಾನೆ. ಮತಾಂತರ ಆಗ್ತಾನೆ. ಮತಾಂತರ ಆದ ಸಂದರ್ಭದಲ್ಲಿ ಆತನ ಮಗಳಿರ್ತಾಳಲ್ಲ, ಅಪ್ಪ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗೋದಿಲ್ಲ ಅಂತ ಹಠ ಹಿಡಿತಾಳೆ. ಆಕೆ ಆಗೋದಿಲ್ಲ. ಮುಂದೆ ಆಕೆಯ ಮದುವೆಯ ಸಂದರ್ಭ ಬರುತ್ತೆ. ಮದುವೆಯ ಸಂದರ್ಭ ಬಂದಾಗ ಆಕೆ ಹಿಂದೂ ಯುವಕನನ್ನು ಮದುವೆ ಆಗಬೇಕು ಅಂತ ಬಯಸ್ತಾಳೆ. ಆ ಸಂದರ್ಭದಲ್ಲಿ ಇಡೀ JamiaMilliaUniversity ಇದೆಯಲ್ಲ, ಇವರೆಲ್ಲ ಆತನ ಆತನ ಮೇ ಆಕೆಯ ಮೇಲೆ ಎರಗ್ತಾರೆ. ಯಾರಿಗೆ ಆಕೆ ಯಾವುದೇ ಕಾರಣಕ್ಕೂ ಹಿಂದೂ ಯುವಕನ ಹಾ ಜೊತೆ ಮದುವೆ ಆಗಲಾರ್ದಾಗಿ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೊನೆಗೆ ಆಕೆ ಓಡಿ ಹೋಗಿ ಮನೆ ಬಿಟ್ಟು ಹೋಗಿ ಹಿಂದೂ ಯುವಕನ ಮದುವೆಯನ್ನು ಮಾಡ್ಕೋತಾಳೆ. ಈ ರೀತಿಯ ಇತಿಹಾಸ ಇರುವಂಥ JamiaMilliaUniversity. ನನಗೆ ಬೇಸರ ಆಗೋದೇನು ಗೊತ್ತಾ, ಈಗ ದಿಲ್ಲಿಯಲ್ಲಿದೆಯಲ್ಲ, ದಿಲ್ಲಿಯಲ್ಲಿ ಪೊಲೀಸ್ ಕಂಟ್ರೋಲ್ ಇರೋದು ಅಮಿತ್ ಶಾ ಅವ್ರ ಕೈ ಕೆಳಗಿದೆ.
ಗೃಹ ಇಲಾಖೆಯ ಕೈ ಕೆಳಗೆ. ಅದು ಆಮ್ ಆದ್ಮಿ ಸರ್ಕಾರದ ಕ ಅಂಡರ್ನಲ್ಲಿ ಬರೋದಿಲ್ಲ, ಅದು ಬರೋದೇ ಗೃಹ ಸಚಿವಾಲಯದ ಅಂಡರ್ನಲ್ಲಿ ಬರುವಂಥದ್ದು. ಒಂದು ದಲಿತನ ವಿರುದ್ಧ ಈ ರೀತಿ ಕಂಪ್ಲೇಂಟ್, ದಲಿತನ ವಿರುದ್ಧ ಈ ರೀತಿ ಉಪಟಳ ಆಗುವ ಸಂದರ್ಭದಲ್ಲಿ ಆತ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೆ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಳ್ಳಲ್ಲ ಅಂದರೆ ಏನು ಅರ್ಥ? ಇದೇ ಘಟನೆ ಏನಾದರೂ ಉತ್ತರ ಪ್ರದೇಶದಲ್ಲಿ ನಡೆದಿದ್ರೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಳ್ಳಿಲ್ಲ ಅಂತ ಒಬ್ಬನೇ ಒಬ್ಬ ಯಾವುದಾದ್ರೂ ಪೊಲೀಸ್ ಪೇದೆ, sub inspector, inspector, S H O ಯಾರಾದರೂ ಹೇಳಿದರೆ ಕ್ಷಣಾರ್ಧದಲ್ಲಿ ಆತನನ್ನು ಯೋಗಿ ಆದಿತ್ಯನಾಥ್ ಸಸ್ಪೆಂಡ್ ಮಾಡಿ ಬಿಡ್ ಬಿಸಾಕಿರೋರು. ಆದರೆ ದಿಲ್ಲಿಯಲ್ಲಿ ಏನಾಗಿದೆ, ದಿಲ್ಲಿದು ಒಂದು ಸಮಸ್ಯೆ ಇದೆ. ಅಲ್ಲಿರೋ ಪೊಲೀಸರು ನೀವು ಗಮನಿಸಬೇಕು. ದಿಲ್ಲಿಯಲ್ಲಿ ಪೊಲೀಸರಿದಾರಲ್ಲ, ಎಡಪಂಥೀಯ ಆಲೋಚನೆಯ ಜನ. ಇಷ್ಟು ವರ್ಷ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಇದ್ದಂಥ ಜನ ಇವರು. ಇವರು ಪಶ್ಚಿಮ ಉತ್ತರ ಪ್ರದೇಶದಿಂದ ಬಂದಂಥವ್ರು ಜಾಸ್ತಿ ಜನ ಇದ್ದಾರೆ. ಇದರಲ್ಲಿ ಸುತ್ತಮುತ್ತಲು ಗಡಿಯಿಂದ ಬಂದಂಥವ್ರು ಜಾಸ್ತಿ ಇದ್ದಾರೆ. ಇವ್ರದ್ದೆಲ್ಲ ಮನಸ್ಥಿತಿ ಹೇಗೆ ಅಂತಂದರೆ, ತಕ್ಷಣ ಇವರು ಜಾಗೃತರಾಗಿ ಕೆಲಸ ಮಾಡುವಂಥ ಮನಸ್ಥಿತಿಯನ್ನು ಹೊಂದಲಾರದಂಥ ಜನ. ಯಾವಾಗ ಈತ ಕೋರ್ಟಿಗೆ ಹೋಗಿ ಮೊರೆ ಹೋಗ್ತಾನೋ, ರಾಮ್ ನಿವಾಸ್ ಸಿಂಗ್ ವಿಧಿಯಿಲ್ಲದೆ ಹೋಗಿದ್ದಾತ, ರಾಮ್ ನಿವಾಸ್ ಸಿಂಗ್ ವಿಧಿಯಿಲ್ಲದೆ ಹೋಗಿ ಕೋರ್ಟಿಗೆ ಹೋಗಿ ಡೈರೆಕ್ಷನ್ ತರ್ತಾನೋ ಆವಾಗ ಎಫ್ ಐ ಆರ್ ದಾಖಲಾಗತ್ತೆ. ದಾಖಲಾದ ತಕ್ಷಣ ಈ NazimHussainAlJafri ಅಂತೇನು ರಿಜಿಸ್ಟ್ರಾರ್ ಇದಾನಲ್ಲ, ಈತ ಒಂದಷ್ಟು ಜನ ಮೌಲಾನಾಗಳನ್ನು ತನ್ನ ಚೇಂಬರಲ್ಲಿ ಕರ್ಸ್ಕೊತಾನೆ. ಕರ್ಸ್ಕೊಂಡು ಈತನನ್ನು ಕರೆ ಕಳಿಸ್ತಾನೆ ರಾಮ್ ನಿವಾಸ್ ಸಿಂಗ್. ರಾಮ್ ನಿವಾಸ್ ಸಿಂಗ್ ಕರ್ಸ್ಕೊಂಡು ಹೇಳ್ತಾನೆ, ನೀನು ಇಲ್ಲಿಯದೇ ಅನ್ನ ಊಟ ಮಾಡ್ತಾ ಇದೀಯಾ, ನೀನು ಇಲ್ಲಿಯೇ ಬದುಕು ಕಟ್ಕೊಂಡಿದ್ಯಾ, ನಮ್ಮ ವಿರುದ್ಧವೇ ನೀನು ಈ ರೀತಿ ಹೋಗಿ ಕಂಪ್ಲೇಂಟ್ ಮಾಡ್ತೀಯಲ್ಲ, ನಿನಗೆ ನಾಚಿಕೆ ಆಗಲ್ವಾ, ಒಬ್ಬ ಭಂಗಿ ನೀನು ಅಂತ ಬೈಯಕ್ಕೆ ಶುರು ಮಾಡ್ತಾನೆ. ಬೈದು ಹೇಳ್ತಾನೆ, ನೀ ಕಂ ಕಂಪ್ಲೇಂಟ್ ವಾಪಸ್ ತಗೋ ತೊಗೊಳ್ಳದೆ ಹೋದ್ರೆ ನೀನು ಇಲ್ಲಿರೋದು ಕಷ್ಟ ಆಗತ್ತೆ ಅಂತ. ಸುತ್ತಮುತ್ತಲು ಗಡ್ಡ ನೀವಿಸ್ಕೊಂಡು ಕೂತಿರ್ತಾರೆ ಪೀರಾಗಳು, ಮೌಲ್ವಿಗಳು. ಅವ್ರು ಹೇಳ್ತಾರೆ, ನೀನು ಬದುಕುಳಿಬೇಕು ಅಂತಂದ್ರೆ ಕಂಪ್ಲೇಂಟ್ ವಾಪಸ್ ತಗೋ, ಇಲ್ಲದೆ ಹೋದ್ರೆ ನೀನು ಇರೋದೇ ಇಲ್ಲ, ಕುರ್ಚಿಲೂ ಇರೋದಲ್ಲ, ನಿನ್ನ ಕುಟುಂಬನೂ ಇರೋಲ್ಲ ಅಂತ ಹೆದರಿಸ್ತಾರೆ. ಕೊನೆಗೆ ಆತ ವಿಧಿ ಇಲ್ಲದೆ ಹೋಗಿ ಹೈಯರ್ ಅಥಾರಿಟೀಸ್ಗೆ ಹೋಗಿ ಹೇಳ್ತಾನೆ, ನನಗೆ ಈ ರೀತಿಯಾಗಿದೆ, ಕಮಿಷನರ್ ಲೆವೆಲ್ಗೆ ಹೋಗಿ ಹೇಳ್ತಾನೆ, ನೋಡಿ ನನಗೆ ಈ ರೀತಿ ಅನ್ಯಾಯ ಆಗ್ತಾ ಇದೆ, ನನಗೆ ರಕ್ಷಣೆಯನ್ನು ಕೊಡದೆ ಹೋದ್ರೆ ನಾನು ಕೆಲಸನೇ ಮಾಡೋಕ್ಕಾಗೋದಿಲ್ಲ ಅಂತ. ನನಗೆ ಇಷ್ಟೆಲ್ಲ ಘಟನೆ ನಡೆದಕ್ಕೆ ಏನು ಅನ್ಸುತ್ತೆ ಅಂದರೆ, ಭಾರತ ದೇಶದಲ್ಲಿ ಬಹುಸಂಖ್ಯಾತ ಹಿಂದೂಗಳಿರುವಂಥ ದೇಶದಲ್ಲಿಯೇ ಎಲ್ಲಿ ಇವರು ಅಲ್ಪಸಂಖ್ಯಾತರು ಅನ್ಸ್ಕೊಂಡಿದ್ದಾರೋ ಅಲ್ಲಿ ಈ ರೀತಿಯ ದುಂಡಾವರ್ತನೆ ನಡೀತದೆ ಅಂತಂದರೆ, ನಾಳೆ ಅಪ್ಪಿತಪ್ಪಿ ನಾವು ಹಿಂದೂಗಳು ಏನಾದರೂ ನಾವು ಇವ ಇವರ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಂಥ ಸಂದರ್ಭದಲ್ಲಿ, ಬೇರೆ ಬೇರೆ ಇನ್ಸ್ಟಿಟ್ಯೂಷನಲ್ಲಿ ಇವರು ಜಾಸ್ತಿ ಜನ ಇದ್ದಂಥ ಸಂದರ್ಭದಲ್ಲಿ ಹಿಂದೂಗಳು ಬದುಕುವುದೇ ಕಷ್ಟ ಆಗಿಬಿಡುತ್ತಲ್ಲ, ಅವಾಗ ಯಾರನ್ನು ಹೋಗಿ ಮೊರೆ ಹೋಗೋಣ? ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಕೇಂದ್ರದಲ್ಲಿರೋದು, ದಿಲ್ಲಿಯಲ್ಲಿ ದಿಲ್ಲಿ ಪೊಲೀಸರು ಅವರೇ, ಪೊಲೀಸರು ಕೇಂದ್ರ ಗೃಹ ಸಚಿವಾಲಯದ ಅಂಡರ್ನಲ್ಲಿ ಬರೋರು. ಅಲ್ಲಿ ಈ ರೀತಿ ಸ್ಥಿತಿ ಆದರೆ ಬೇರೆ ಕಡೆ ಬದುಕುವುದು ಹೇಗೆ ಅನ್ನುವಂಥ ನೋವು ನನ್ನನ್ನು ಕಾಡ್ತಾ ಇರುವಂಥದ್ದು. ಇದರ ಕುರಿತು ಜಾಗೃತಿಯನ್ನು ಮೂಡಿಸಬೇಕಾದಂಥ ಅನಿವಾರ್ಯತೆ ಇವತ್ತಿನ ಕಾಲಘಟ್ಟದಲ್ಲಿ ನಮಗಿರುವಂಥದ್ದು. ದಯವಿಟ್ಟು ಇದನ್ನು ಹೆಚ್ಚು ಜನರಿಗೆ ತಲುಪಿಸುವ ಹಾಗೆ ಶೇರ್ ಮಾಡಿ. ಇದೊಂದು ಅಭಿಯಾನ, ಈ ಅಭಿಯಾನ ನಿರಂತರವಾಗಿ ನಡೆಯಬೇಕು. ಆವಾಗಲೇ ಒಂದಷ್ಟು ಮಲಗಿದಂತೆ ನಡೆಸುವವರನ್ನ ಎಬ್ಬಿಸುವಂಥ ಪ್ರಯತ್ನ ಆಗುತ್ತೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.